ನಮಸ್ಕಾರ.
ನಮಸ್ಕಾರ.
ನೀವು ಇತ್ತೀಚೆಗೆ ಉತ್ತರ ಭಾರತದ ಪ್ರಯಾಗರಾಜಿಗೆ ಪ್ರಯಾಣ ಮಾಡಿದ್ದೀರಿ ಅಂತ ಗೊತ್ತಾಯಿತು. ನೀವು ಪ್ರಯಾಗರಾಜಿಗೆ ಹೋಗುವಂಥ ಉದ್ದೇಶ ಮತ್ತಲ್ಲಿ ನಿಮ್ಮ ಒಂದು ಆಶಯಗಳು, ನಿಮ್ಮ ಏನು ಉದ್ದೇಶವನ್ನೇ ಹೇಗೆ ಈಡೇರಿಸ್ಕೊಂಡ್ರಿ ಅಂತ ನಮ್ಮ ನೋಡುಗರಿಗೆ ಭಾಳ ಕುತೂಹಲ ಇದೆ. ನಿಮ್ಮ ಸ್ವಪರಿಚಯದಿಂದ ಆರಂಭ ಮಾಡೋಣ.
ನಮಸ್ಕಾರ. ನನ್ನ ಹೆಸರು ಸುಬ್ರಹ್ಮಣ್ಯ ಭಟ್ಟ, ಜಂಬೆ ಮನೆ, ಎಡನೀರು. ನಾನು ರಿಟೈರ್ಡ್ ಟೀಚರ್, ಅಧ್ಯಾಪಕ. ಈಗ ನಾವು ಮೊದಲೇ ಒಮ್ಮೆ ಉತ್ತರ ಭಾರತದೆಲ್ಲ ಪ್ರವಾಸ ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಭಾರಿ ಒಂದು ಒಂದು ಆಸಕ್ತಿ ಇತ್ತು. ಹಾಗೆ ನಾವು ಕಳೆದ ಸಾರಿ ಅಯೋಧ್ಯೆ, ಕಾಶಿ, ಪ್ರಯಾಗರಾಜ್, ಬೋಧ್ಗಯ ಇಷ್ಟನ್ನು ಹೋಗಿ ಬಂದೆವು. ಆಗ ಇಲ್ಲಿ ನಮಗೊಂದೆಂದರೆ ಪ್ರಸಿದ್ಧವಾದ ಒಂದು ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದಲ್ಲಿ ನಮ್ಮ ಪಿತೃಗಳಿಗೆ ಎಲ್ಲ ಒಂದು ಶ್ರಾದ್ದ ಮಾಡುವಂಥದ್ದು ಹಾಗೂ ನೋಡದಂತಹ ಜಾಗವನ್ನು ಒಂದು ನೋಡಿ ಬಿಡುವ ಅಂತೇಳಿ ಒಂದು ಪುಣ್ಯಕ್ಷೇತ್ರ ಆದ್ದರಿಂದ ನಮಗೊಂದು ಆಸಕ್ತಿ ಇತ್ತು. ಹಾಗೆ ನಾನು ನನ್ನ ಪತ್ನಿ ಮತ್ತು ನಮ್ಮ ಮಗಳ ಮನೆಯವರು ಏತಡ್ಕದವರೆಲ್ಲ ನಾವೊಂದು ಗ್ರೂಪಲ್ಲಿ 14 ಜನ ಇಲ್ಲಿಂದ ಹೊರಟು ಅಯೋಧ್ಯೆಗೆ, ಬೆಂಗಳೂರಾಗಿ ಅಯೋಧ್ಯೆಗೆ ಹೋದೆವು. ಅಲ್ಲಿಂದ ಶ್ರೀರಾಮ ಲಲ್ಲ ದರ್ಶನ ಆಗಿ ನಾವು ಕಾಶಿಗೆ ಹೋದೆವು. ಕಾಶಿಯಲ್ಲಿ ಒಂದು ದಿನ ನಿಂತು ಮರುದಿವಸ ಪ್ರಯಾಗರಾಜ ಹೋದೆವು. ಪ್ರಯಾಗರಾಜದಲ್ಲಿ ನಾವೊಂದು ಸ್ಥಳವೂ ಆಯಿತು ಪರಿಚಯ, ಪುಣ್ಯಕ್ಷೇತ್ರ. ಅಲ್ಲಿ ಒಂದು ಶ್ರಾದ್ದ, ಪಿತೃಗಳಿಗೆಲ್ಲ ಶ್ರಾದ್ದ ಮಾಡುವಂಥ ಕ್ರಮ ಇದೆ. ಇದೊಂದು ನಮ್ಮ ನಂಬಿಕೆಯು, ಅದೇ ರೀತಿ ನಮ್ಮ ಹಿಂದೂಗಳಲ್ಲಿರುವಂಥ ಒಂದು ವಿಶ್ವಾಸವೂ ಕೂಡ. ಹಾಗೆ ನಾವಲ್ಲಿ ಎಲ್ಲರೂ ಶ್ರಾದ್ದವನ್ನು ನಮ್ಮ ಭಾವ, ನಾವು ಮತ್ತು ಅವರ ಭಾವ ಸೇರಿ ನಾವು 3 ಜನ ಬೇರೆ ಬೇರೆ ಒಂದೇ ಪುರೋಹಿತರನ್ನು ಪರಿಚಯ ಆಗಿ ಅವರ ಇದರಲ್ಲಿ ಶ್ರಾದ್ದವನ್ನು ಮಾಡಿದೆವು ಪ್ರತ್ಯೇಕ ಪ್ರತ್ಯೇಕವಾಗಿ. ಆಗ ನಮ್ಮ ಪಿತೃಗಳಿಗೆ ಅಲ್ಲಿ ಪಿಂಡ ಪ್ರದಾನ ಅಂತ ಹೇಳುವಂಥದ್ದು. ಹಾಗೆ ಪಿಂಡ ಪ್ರದಾನವಾಗಿ ನಾವು ಶ್ರಾದ್ದವನ್ನು ಸಾಮಾನ್ಯ ಒಂದು 1.5 ಗಂಟೆ ಕಾರ್ಯಕ್ರಮ. ನಮ್ಮ ಮನೆಗಳಲ್ಲಿ ಆಗೋದಕ್ಕೆ ಸ್ವಲ್ಪ ವ್ಯತ್ಯಾಸ ಇದೆ, ಏಕೆಂದರೆ ಹೊರಗಿನ ಕ್ರಮ ರೀತಿ ನೀತಿ ಸ್ವಲ್ಪ ಸಂಸ್ಕೃತಿಯಲ್ಲಿಯೂ ಬೇರೆ ಇರುವುದರಿಂದ ನಮಗೆ ಕಷ್ಟ ಏನಿಲ್ಲ. ಅಂದರೆ ನಮಗೆ ಅದು ಮಾಡುವಂಥ ಇದು ಇದ್ದ ಕಾರಣ, ಗೊತ್ತಿದ್ದ ಕಾರಣ ನಮಗೆ ಮಾಡಬಹುದು. ಹಾಗೆ ಹಾಗೆ ಪಿಂಡ ಅಲ್ಲಿ ನಾವು ಮನೆಯಲ್ಲಿ ಮಾಡುವಂತೆ ಅನ್ನ, ಗೆಳತಿಗೆ ಅನ್ನದಿಂದ ಮತ್ತು ಗೋಧಿಯ ಹುಡಿ, ಅದೇ ರೀತಿ ಅಕ್ಕಿಯ ಹುಡಿ, ಈ ರೀತಿ ಇದೆ ಅಲ್ಲಿ ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿ. ಆಗ ನಮಗೆ ಹೇಗೆ ಬೇಕೋ ಅವರು ಹಾಗೆ ನಮಗೆ ಒದಗಿಸಿ ಕೊಡುತ್ತಾರೆ ಅದನ್ನು. ಹೀಗೆ ಒದಗಿಸಿ ಕೊಡುವಲ್ಲಿ ನಮಗೆ ಅವರು ಒಂದು ಕಡೆಯಲ್ಲಿ 21 ಪಿಂಡ, ಒಂದು ಕಡೆಯಲ್ಲಿ 16, ಒಂದು ಕಡೆಯಲ್ಲಿ 33 ಈ ರೀತಿ ಹೇಳ್ತಾರೆ. ಆಗ ಪ್ರಯಾಗರಾಜಿನಲ್ಲಿ ನಾವು ಈ ಹುಡಿಯಲ್ಲೇ ಪಿಂಡವನ್ನು ಮಾಡಿದರು, ಅವರು ಅದನ್ನೇ ಕೊಟ್ಟರಲ್ಲಿ. ಹಾಗೆ ಪಿಂಡ ಮಾಡಿ ಅದರಲ್ಲಿ ಒಂದೊಂದು ನಮ್ಮ ಹಿರಿಯರ ಗತಿಸಿ ಹೋದಂಥವರ ಹೆಸರಿನಲ್ಲಿ ಮಾತೃ ಪಿತೃ ಮಾತೃ ಅಂತ ಹೇಳಿ, ಮತ್ತು ಮಾತೃ ಭರ್ತೃ ಮತ್ತು ಪಿತೃ ಪಿತಾಮಹ ಈ ರೀತಿಯಲ್ಲಿ ನಾವು ಮನೆಯಲ್ಲಿ ಮಾಡುವಂತೆ ಈ ರೀತಿ ಹೇಳಿ ಪಿಂಡ ಪ್ರದಾನವನ್ನು ಮಾಡಿದೆವು. ಕೊನೆಗೆ ಜ್ಞಾತ ಅಜ್ಞಾತರು ಅಂತ ಹೇಳಿ ನಮಗೆ ನೆನಪಿದ್ದೋ ಇಲ್ಲದೆಯೋ ನಮ್ಮ ಕುಟುಂಬದಲ್ಲೋ ಸಂಬಂಧಿಕರಲ್ಲೋ ಆದಂಥ ನಮ್ಮ ಅತೀ ಹತ್ತಿರದ ಅವರನ್ನು ಅವರಿಗೆ ಕೂಡ ಪಿಂಡವನ್ನು ಒಂದೇ ಇದರಲ್ಲಿ ಅವರು ತರ್ಪಣ ಬಿಡಲು ಹೇಳ್ತಾರೆ. ಹೀಗೆ ನಾವು ಬಿಟ್ಟೆವು. ಆನಂತರ ನಾವು ಪಿಂಡವನ್ನು ಅವರು ತ್ರಿವೇಣಿ ಸಂಗಮದಲ್ಲಿ ಬಿಡುವಂತೆ ನಮ್ಮಲ್ಲಿ ಅನುಜ್ಞೆ ಮಾಡುತ್ತಾರೆ. ಹಾಗೆ ನಾವು ಈ ಪಿಂಡವನ್ನು ಕೊಟ್ಟಂತಹ ಇದನ್ನು ನಾವು ದೋಣಿಯಲ್ಲಿ ಹೋಗಿ, ಅಂದರೆ ಅಲ್ಲಿ ಆಳ ಇದೆ ನದಿ, 50 ಫೀಟಿನ ತನಕ ಇದೆ ಅಂತ ಹೇಳ್ತಾರೆ, ಅಂದರೆ ಯಮುನಾ ನದಿ. ಈ ಯಮುನಾ ನದಿ ಮತ್ತು ಗಂಗಾ ನದಿಯ ಸಂಗಮದಲ್ಲಿ, ಸರಸ್ವತಿ ಗುಪ್ತಗಾಮಿನಿಯಾಗಿರುವಂತಹ ಸಂಗಮದಲ್ಲಿ ನಮಗೆ ಪ್ರತ್ಯೇಕವಾದಂತಹ ಒಂದು ಬೇಲಿಯ ಹೆಚ್ಚು ಆಳವಿಲ್ಲದ ಜಾಗಕ್ಕೆ ಅವರು ದೋಣಿಯಲ್ಲಿ ಕರೆದುಕೊಂಡು ಹೋಗುವರು. ಈ ರೀತಿ ಅಲ್ಲಿ ಹೋಗಿ ನಾವು ಈ ಪಿಂಡವನ್ನು ನಮ್ಮ ಎಷ್ಟು ನೀರಿದೆಯೋ ಅಂದರೆ ನಮಗೆ ಬೇಕಾದಂಥ ಜಾಗದಲ್ಲಿ ಅಲ್ಲಿ ನಾವು ಪಿಂಡವನ್ನು ನಾವು ಬಿಟ್ಟು ನಾವು ಮುಳುಗಿ ಸ್ನಾನವನ್ನು ಮಾಡಿ ತರ್ಪಣವನ್ನು, ಸೂರ್ಯ ತರ್ಪಣವನ್ನು ನಾವು ಬಿಡುತ್ತೇವೆ. ಮತ್ತು ನಮಗೊಂದು ಸ್ವಲ್ಪ ಟೈಮು ಅಲ್ಲಿ ನಮಗೆ ಬೇಕಾದಷ್ಟು ಸ್ಪೆಂಡ್ ಮಾಡ್ಬೋದು. ಒಂದು 25 ನಿಮಿಷ ಅರ್ಧ ಗಂಟೆವರೆಗೆ ನಮ್ಮನ್ನು ಅವರು ಬಿಡುತ್ತಾರೆ. ಯಾಕೆಂದರೆ ನಾವು ನೋಡದಂಥ, ಅಂದರೆ ಅಪರೂಪ ದೂರದಿಂದ ಬರುವವರಲ್ಲ ಅಂತೇಳಿ ನಮಗೊಂದು ಇದನ್ನು ಮಾಡಿಕೊಡ್ತಾರೆ ಅವರು. ನಂತರ ನಾವು ವೇಣಿದಾನ ಅಂತ ಹೇಳಿ ಮಾಡಲಿಕ್ಕೆ ಉಂಟಲ್ಲಿ ನಮ್ಮ ಪತ್ನಿಯರ ವೇಣಿದಾನ ಕಾರ್ಯಕ್ರಮ, ಅದು ಕೂಡ ಈ ಪಿಂಡದ ಶ್ರಾದ್ದದ ಒಟ್ಟಿಗೆ ಆಗುತ್ತಾ ಉಂಟು. ಹಾಗೆ ಅವರು ಕೂಡ ವೇಣಿಯನ್ನು ಅವರ ಸೆರಗಿನ ಇದರಲ್ಲಿ ಕಟ್ಟಿಕೊಂಡು ಅವರು ಕೂಡ ನಮ್ಮೊಂದಿಗೆ ಬಂದು ಅಲ್ಲಿ ವೇಣಿದಾನವನ್ನು, ಅಲ್ಲಿ ವೇಣಿಯನ್ನು ಕೂಡ ಅದೇ ತ್ರಿವೇಣಿ ಸಂಗಮದಲ್ಲಿ ಸಮರ್ಪಣೆ ಮಾಡ್ತಾರೆ. ಅವರು ಸ್ನಾನವನ್ನು ಮಾಡಬಹುದು. ಎಲ್ಲ ಮುಳುಗಿ ಸ್ನಾನ ಮಾಡುವ ತರ್ಪಣ ಬಿಡುವಂಥದ್ದು ನಮಗೊಂದು ನಮ್ಮ ಸಂಸ್ಕೃತಿಯ ಒಂದು ಭಾಗ ಅದು. ಹೀಗೆ ನಂತರ ಅಲ್ಲಿ ಹಾಲನ್ನು ಎರೆಯಲಿಕ್ಕೆ ನಮಗೆ ಕೊಡ್ತಾರೆ. ಹಾಲನ್ನು ಕೂಡ ಒಂದು ಅಭಿಷೇಕ ನದಿಗೆ ಮಾಡಲಿಕ್ಕೆ ಅದೊಂದು 2-3 ಗ್ಲಾಸೋ ಎಷ್ಟಿನಲ್ಲಿ ಆದರೂ ಅವರು ಕೊಡ್ತಾರೆ. ಹಾಗೆ ಅದನ್ನು ನಾವು ಅಲ್ಲಿ ಬಿಟ್ಟು ಬರ್ಬೋದು. ಹೀಗೆ ಇದನ್ನು ನಮಗೆ ಒಂದು ಬಹಳ ಶ್ರದ್ಧಾಪೂರ್ವಕವಾಗಿ ಮಾಡಿದರೆ ನಮ್ಮಲ್ಲಿ ಒಂದು ಹಿರಿಯರಿಗೂ ಇರುವಂತಹ ಒಂದು, ನಮ್ಮ ಹಿರಿಯರಿಗೆ ನಾವೊಂದು ಭಯಭಕ್ತಿಯಿಂದ ಅವರಿಗೊಂದು ಸಲ್ಲಿಸುವಂತಹ ಒಂದು ಕಾರ್ಯ ಅಂಥೇಳಿ ನಮ್ಮಲ್ಲಿ ಒಂದು ವಿಶ್ವಾಸ. ಹೀಗೆ ಈ ರೀತಿ ನಮಗೆ ಶ್ರದ್ಧಾಭಕ್ತಿಯಿಂದ ಮಾಡಿದಂತಹ ಇದು ದೇವರು ಒಳ್ಳೆಯದನ್ನೇ ಕರುಣಿಸ್ತಾರೆ ಅಂತೇಳಿ ನಮ್ಮ ಭಾವನೆ. ಹೀಗೆ ನಾವು ಅಲ್ಲಿ ನಾವು ಈ ರೀತಿ ಪಿಂಡವನ್ನು ಬಿಟ್ಟು ನಂತರ ನಾವು ಕಾಶಿ, ನಂತರ ಪ್ರಯಾಗರಾಜಿನಲ್ಲಿ ಕೂಡ ಈ ರೀತಿ ನಾವು ಪೂಜೆ ಇದು ಶ್ರದ್ಧೆಯಿಂದ ಶ್ರಾದ್ದವನ್ನು ಪಿತೃತರ್ಪಣವನ್ನೆಲ್ಲ ಮಾಡಿ
ಇದು ಒಟ್ಟು ಒಟ್ಟು ಎಷ್ಟೊತ್ತು ತಗೊಳ್ತದೆ ಈಗ ಆರಂಭ ಆಗಿ ಕೊನೆ ತನಕ?
ನಾವೊಂದು ಆರಂಭ ಆಗಿ ಕೊನೆ ತನಕ ಅಂದರೆ ಈ ಶ್ರಾದ್ದವು ವೇಣಿ ಪ್ರದಾನಕ್ಕೆಲ್ಲ ಒಂದು 1.5 ಗಂಟೆ, 1.5 ಗಂಟೆ.
1.5 ಗಂಟೆಯಲ್ಲಿ.
ಮತ್ತು ನಾವು ಹೊಳೆಯಲ್ಲಿ ಒಂದು ಸಂಗಮಕ್ಕೆ ಒಂದು ಅರ್ಧ ಗಂಟೆ ಒಟ್ಟಿಗೆ.
ಸೊ ನೀವು ಪುಣ್ಯ ತೀರ್ಥ ನೀರನ್ನು ಸಂಗ್ರಹ ಮಾಡಿದಿರಾ?
ಪುಣ್ಯ ತೀರ್ಥವನ್ನು ನಾವು ತ್ರಿವೇಣಿ ಸಂಗಮದಲ್ಲಿ ನಮಗೆ ಒಂದು ಎದೆಯಷ್ಟು ತನಕ ಹೋಗಬಹುದು. ಅದರ ಮುಂದೆ ಬೇಲಿ ಇದೆ.
ಹಾಂ
ಆಗ ಅಲ್ಲಿ ನಮಗೆ ಹೋಗಿ ಎಲ್ಲರೂ ಆಚೆ ಈಚೆ ಸ್ನಾನ ಮುಳುಗಿಕೊಂಡೆಲ್ಲ ಇರ್ತಾರೆ. ನಮಗೆ ಬೇಕಾದರೆ ಸರಿಯಾಗಿ ನೀರು ಹರಿದು ಬರ್ತಾ ಉಂಟಲ್ಲಿ, ಅದರಲ್ಲಿ ನಮಗೆ ಬೇಕಾದ ಹಾಗೆ ತುಂಬಿಸ್ಬೋದು.
ಹಾಂ. ಸೊ ಹರಿದು ಬರುವಂಥ ಶುದ್ಧ ನೀರನ್ನು ನಾವು ಪಡ್ಕೊಳ್ಬೋದು.
ಶುದ್ಧ ನೀರನ್ನೇ ನಾವು ಇದು ಮಾಡುವುದು. ಸಣ್ಣ ಒಂದು ಇದಿದೆ ಅದರಲ್ಲಿ, ಕಶ್ಮಲದ ಹಾಗೆ ಸಣ್ಣ ಒಂದು ಸಣ್ಣ ರೀತಿಯಲ್ಲಿ ಮರುದಿವಸ ಆಗುವ ಅದು ಕ್ಲೀನ್ ಆಗ್ತದೆ.
ಹ್ಞೂ, ಹೌದು ಹೌದು. ಹಾಂ,
ನಾವೊಂದು ಕುಪ್ಪಿಯಲ್ಲೋ ಕ್ಯಾನ್ನಲ್ಲೋ ತುಂಬಿಸಿದರೆ ಮರುದಿವಸ ಆಗುವ ಬಹಳ ನೀಟ್, ಬಹಳ ಶುದ್ಧ, RO ವಾಟರ್ನ ಹಾಗೆ ಬಹಳ ಶುದ್ಧ ಆಗ್ತದೆ.
ಹೌದು, ನೀಟ್.
ಅದನ್ನು ನಾವು ಬೇರೆ ಒಂದು ಪಾತ್ರೆಯ ಕುಪ್ಪಿಗೆ ಬಾಟ್ಲಿಗೆ ಇದು ಬಗ್ಗಿಸಿ ನಮಗೆ ಇಟ್ಟುಕೊಳ್ಬೋದು.
ಸೊ
ಎಷ್ಟು ಸಮಯ ಆದರೂ ಏನಾಗುವುದಿಲ್ಲ. ಆ ರೀತಿ ಸ್ವಲ್ಪ ಶುದ್ಧದ ಹಾಗೆ ಕಾಣ್ತದೆ ನಮಗೊಮ್ಮೆ.
ಸೊ ಈಗ ಶ್ರಾದ್ದ ಮಾಡಬೇಕಿದ್ರೆ ಗತಿಸಿ ಹೋದವರ ನಕ್ಷತ್ರ ಹೆಸರು ಏನು ಏನು ಬೇಕು?
ನಕ್ಷತ್ರ ಹೆಸರು, ಅವರ ಗತಿಸಿ ಹೋದವರು ನಮ್ಮ ಮೊದಲು ಕುಟುಂಬ ಗೋತ್ರದ, ನಂತರ ಅವರ ನಕ್ಷತ್ರ ಗೊತ್ತಿದ್ದರೆ ಹೇಳ್ಬೋದು ಅಷ್ಟೇ.
ಹೌದು,
ಕೆಲವರು ಸಮಯವನ್ನು ಅಂದರೆ ಬೇಗ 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 ಅಂತ ಹೇಳ್ತಾರೆ. ನಾವು ಹೆಸರನ್ನು ಹೇಳಿ ಅವರಿಗೆ ತರ್ಪಣವನ್ನು ಬಿಟ್ರಾಯ್ತು.
ಬಿಟ್ರಾಯ್ತು. ಒಂದು ಹೆಸರು ಇದ್ರೂ ಸಾಕು,
ತಂದೆ ತಾಯಿ ಮತ್ತೆ ತಂದೆಯ ತಂದೆ, ಪಿತೃ ಪಿತೃಮಹ ಇದು ಅಂತ ಹೇಳಿ, ಮತ್ತೆ ತಾಯಿಯ ತಂದೆ ತಾಯಿ, ನಮ್ಮ ಅಜ್ಜ ಅಜ್ಜಿ, ತಂದೆ ತಾಯಿ ಅಜ್ಜ ಅಜ್ಜಿ, ಮತ್ತೆ ತಾಯಿಯ ಅಪ್ಪ ಅಂದರೆ ಅಜ್ಜ ಅಜ್ಜಿ ಅದು, ಮತ್ತೆ ಅವರವರ ಸಹೋದರರು ಮಕ್ಕಳು ಗತಿಸಿ ಹೋದವರ, ತಾಯಿಯ ಸಹೋದರರು ಅಂದರೆ ಸೋದರ ಮಾವಂದಿರು, ನಂತರ ಸೋದರತ್ತೆ ನಮ್ಮ ತಾಯಿಯ ಅಕ್ಕ ತಂಗಿ ಇದ್ದರೆ, ನಂತರ ಅಮ್ಮನ ಯಾರಾದರೂ ಚಿಕ್ಕಮ್ಮ ಆ ರೀತಿ ಇದ್ದರೆ ಚಿಕ್ಕಪ್ಪ, ಮತ್ತು ನಮ್ಮ ಮನೆಯಲ್ಲಿ ಅಣ್ಣ ತಮ್ಮಂದಿರು ಯಾರೂ ಆಗುವುದಲ್ಲ ಗತಿಸಿ ಹೋಗುವವರು, ಅಕ್ಕ ತಂಗಿ ಭಾವ ಯಾರ ಹೆಸರಿನಲ್ಲಿ ಆಗುವರು. ಆಗ ದೊಡ್ಡ ಕುಟುಂಬ ಆದರೆ ನಮಗೆ ತುಂಬ ಜನರ ಹೆಸರಿದೆ, ಬರ್ಕೊಂಡು ಹೋಗುವುದು ಒಳ್ಳೆಯದು ಅವರವರ ಹೆಸರು.
ಬರ್ಕೊಂಡು ಹೋಗುದು ಒಳ್ಳೆಯದು, ಒಳ್ಳೆಯದು,
ಮತ್ತು ನಕ್ಷತ್ರ ಅಂದರೆ ಎಲ್ಲ ಹೇಳಲಿಕ್ಕೆ ಅಲ್ಲಿ ಸಮಯ ಅನುಕೂಲ ಇಲ್ಲ.
ಸಿಗೋದಿಲ್ಲ ಅಲ್ಲ, ಕನಿಷ್ಠ ಹೆಸರಾದರೂ.
ಕನಿಷ್ಠ ಹೆಸರು ಹೇಳಿ ಅವರಿಗೆ ಒಂದೊಂದು ಇದು ಪಿಂಡ ಪ್ರದಾನ ಮಾಡುವಂಥದ್ದು. ಕೊನೆಗೆ ಗೊತ್ತಿಲ್ಲ ನೆನಪಿಲ್ಲ ಅಂದರೆ ಜ್ಞಾತ ಅಜ್ಞಾತರು ಅಂತೇಳಿ ಎಲ್ಲರಿಗೂ ಆಯಿತು ಅಂತೇಳಿ ಈ ರೀತಿ ಒಟ್ಟು ನಮ್ಮ ಭಾವನೆಯಲ್ಲಿ ಅಂದರೆ ನಮಗೆ ಒಂದು ಮನಸ್ಸಿಗೊಂದು ನೆಮ್ಮದಿ ಶಾಂತಿ ಅಂದರೆ ನಾವು ಈ ರೀತಿ ನಮ್ಮ ಜೀವಮಾನದಲ್ಲಿ ಒಂದು ಮಾಡಿದೇವಲ್ಲ ಅಂತ.
ಸೊ ಒಟ್ಟು ಒಟ್ಟು ಏನಾಯ್ತು ನಿಮ್ಮ ಭಾವನೆಗಳು ಹೇಗೆ?
ಮೊದಲಾದರೆ ಪ್ರಾಯ ಆಗುವ ಕಾಶಿ ಕಾಶಿ ಅದು ಇದು ಹೇಳ್ತಿದ್ರು. ಈಗ ಹಾಗೇನಿಲ್ಲ, ಯಾವ ಪ್ರಾಯದಲ್ಲಿ ಹೇಗೂ ಹೋಗ್ಬೋದು. ಆಗ ನಾವೊಂದು ಮಧ್ಯವಯಸ್ಕ ಕಳೆದರೆ ನನ್ನ ಈ ಅನುಭವ ಪ್ರಕಾರ ಮಧ್ಯ ವಯಸ್ಕ ಕಳೆದರೆ ಅವನು ಹೋಗಬಹುದು.
ಹ್ಞೂ
ಮಾಡುವಂಥ ಅವರಿಗೆ ಅಭಿರುಚಿ ಅಲ್ಲ, ಅವರಿಗೆ ಆಗ್ತದೆ ಅಂತ ಹೇಳಿದರೆ, ಅಂದರೆ ಈಗ ಎಲ್ಲರಿಗೂ ಶ್ರಾದ್ದ ಮಾಡಲಿಕ್ಕೆ ಹಿರಿಯರು ಕಿರಿಯರು ಆಗುವುದಿಲ್ಲ. ಆಗ ಅವರಿಗೆ ಅನುಕೂಲ ಇದ್ದರೆ ಅವರು ಮಾಡುವುದು ಒಳ್ಳೆಯದು ಜೀವಮಾನದಲ್ಲಿ ಒಮ್ಮೆ. ಅದೊಂದು ಹೊಸ ಅನುಭವ. ಅದೇ ರೀತಿ ಎಲ್ಲ ಅನುಭವ ನಮ್ಗೆ ಬೇಕಲ್ಲ, ಆದ್ದರಿಂದ ಈ ರೀತಿಯ ಅನುಭವ ಬಹಳ ಒಳ್ಳೆಯದು ನಮಗೆ.
ಹೌದು.
ಅಂತೂ ನಮಗೆ ಹೋದಲ್ಲಿ ಏನು ದೊಡ್ಡ ಇದಿಲ್ಲ, ಸ್ವಲ್ಪ ಸೆಕೆಯ ಪ್ರಾಬ್ಲಮ್ ಇತ್ತೊಂದು, ಆದರೆ ಸೆಕೆ ತಡಿಬಹುದು ನಮಗೆ ಇಲ್ಲಿದ್ದ ಹಾಗೆ.
ಭಾಷೆ ಸಮಸ್ಯೆ,
ಭಾಷೆ ಸ್ವಲ್ಪ ಹಿಂದಿ ನಮಗೆ ಸ್ವಲ್ಪ ಸ್ವಲ್ಪ ಗೊತ್ತಿದ್ದರೆ ಸಾಕು, ಮತ್ತೆ ಅವರಿಗೆಲ್ಲ ನಮ್ಮನ್ನು ಗೊತ್ತಾಗ್ತದೆ. ಮತ್ತೆ ಅವರಿಗೂ ತೆಲುಗು ತಮಿಳು ಅಂತ ಹೇಳಿದ್ರೆ ಕನ್ನಡ ಸ್ವಲ್ಪ ಸ್ವಲ್ಪ ಪುರೋಹಿತರಿಗೆ ಬರ್ತದೆ.
ನೀವು ಮೂಲತಃ ಶಾರೀರಿಕ ದೈಹಿಕ ಶಿಕ್ಷಕರಲ್ಲ?
ಹೌದು ಹೌದು.
ಯಾವ ಶಾಲೆಯಲ್ಲಿ ನೀವು?
ನಾನು Karadka vocational higher secondary school ಕಾರಡ್ಕಲ್ಲಿ 2010ರಲ್ಲಿ ನಿವೃತ್ತನಾಗಿದ್ದೇನೆ.
Karnataka ನಿವೃತ್ತ.
15 ವರ್ಷ ಕಳೆಯಿತು.
ನಿಮ್ಮ ಈಗಿನ ವಯಸ್ಸೆಷ್ಟು?
ನನಗೆ ಈಗ ವಯಸ್ಸು 70 ದಾಟಿತು ನನಗೆ.
ವಯಸ್ಸು?
ಆದರೆ ಈ ಪ್ರಾಯದಲ್ಲಿ ತೊಂದರೆ ಇಲ್ಲ, ಸಾಮಾನ್ಯಕ್ಕೆ ನಾನು ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ಇದ್ದೇನೆ, ಆರೋಗ್ಯವಾಗಿ. ಯಾವಾಗ ಹೆಚ್ಚಿನ ಶಾರೀರಿಕ ಪ್ರಾಬ್ಲಮ್ ಇಲ್ಲ. ಹಾಗೆ ಆಯ್ತು, ಧನ್ಯವಾದಗಳು.
ಧನ್ಯವಾದಗಳು, ಒಳ್ಳೆಯ ಮಾಹಿತಿಗಳನ್ನು ನೀಡಿದ್ದೀರಿ, ನೋಡುಗರಿಗೆ ಎಲ್ಲ ವಿವರಗಳನ್ನು ನೀಡಿದ್ದೀರಿ.
ನಮಸ್ಕಾರ.
ನಮಸ್ತೆ. ನಮ್ಮ ಜೊತೆ ಈಗ ಜಂಬೆಯವರು ಈಶ್ವರ್ಯಮ್ಮ ಇದ್ದಾರೆ. ಅವರು ಇತ್ತೀಚೆಗೆ ಪ್ರಯಾಗ್ರಾಜಿಗೆ ಹೋಗಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ನಿಮ್ಮ ಅನುಭವವನ್ನು ಏನೇನು ಮಾಡಿದಿರಿ, ಸ್ವಲ್ಪ ವಿವರವಾಗಿ ಹೇಳಿ.
ಪ್ರಯಾಗರಾಜಿನಲ್ಲಿ ನಮಗೆ ಹೋಗಿ ಖುಷಿ ಆಯಿತು.
ಹ್ಞೂ
ಅಲ್ಲಿ ನಾವು ಹೋಗಿ ಮೊದಲಿಗೆ ಇದು ಶ್ರಾದ್ದ ಕಾರ್ಯಕ್ರಮವನ್ನು ಮಾಡಿದೆವು. ಶ್ರಾದ್ದ ಕಾರ್ಯಕ್ರಮ ಮಾಡುವಾಗ ಅಲ್ಲಿ ನಮಗೆ ಅವರು ಇದು ಕೊಟ್ಟದ್ದು ಗೋಧಿ ಹಿಟ್ಟಿನ ಗೋಧಿಯಲ್ಲಿ ಮಾಡಲಿಕ್ಕೆ ಕೊಟ್ಟದ್ದು ಪಿಂಡ ಅಲ್ಲ ಅದು.
ಹ್ಞೂ
ನಮಗೆ ಅಲ್ಲಿ 27 ಪಿಂಡವ ಅಂತ ಹೇಳಿದ್ದು ನನಗೆ ನೆನಪಿಲ್ಲ ಈಗ.
ಹ್ಞೂ ಅದು ತೊಂದರೆ ಇಲ್ಲ, ತೊಂದರೆ ಇಲ್ಲ, ನಿಮ್ಮ ಅನುಭವ ಹೇಳಿ.
ಮಾಡಿ ಅಲ್ಲಿ ಹಿರಿಯರಿಗೆಲ್ಲ ತರ್ಪಣ ಬಿಟ್ಟು ಅದಾದ ಮೇಲೆ ವೇಣಿದಾನ ಅಂತ ಮಾಡುದು.
ಹ್ಞೂ ಅದೇನದು ವೇಣಿದಾನ ಅಂತ ನಾನು ಹಾಂ
ವೇಣಿದಾನ ಅಂತ ಹೇಳಿದ್ರೆ ನಾವು ಮಾಡಿದಂತಹ ಪಾಪ ವಿಮೋಚನೆಗೆ ಬೇಕಾಗಿ ನಾವು ಮದುವೆಯಾಗಿ ಬಂದ ಮೇಲೆ ಹೆಂಗಸರೆಲ್ಲ ಮದುವೆ ಆದ ಮೇಲೆ ಬಂದು ನಾವು ಗಂಡನ ಮನೆಯಲ್ಲಿ ಸರಿಯಾಗಿ ನಡ್ಕೊಳ್ಳದೆ ನಮ್ಮ ಅಲ್ಲಿ ಬಂದಂತಹ ತಪ್ಪು ಲೋಪ ದೋಷ ಯಾವುದಿದ್ರೂ ಕೂಡ ಅದೆಲ್ಲ ಪರಿಹಾರ ಆಗಲಿಕ್ಕೆ ಬೇಕಾಗಿ ವೇಣಿದಾನ ಮಾಡುದು ಅಂತ ಹೇಳ್ತಾರೆ ಅಲ್ಲಿ.
ಹಾಂ ಹಾಂ ಯಾರು ಹೆಂಗಸರು ಮದುವೆ ಮಾತೆಯರು? ಹ್ಞೂ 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 ಏ ಹ್ಞೂ
ಹಾಗೆ ವೇಣಿದಾನ ಮಾಡಬೇಕಾದ್ರೆ ಮೊದಲು ಇದು ಗಂಡನ ಪಾದ ಪೂಜೆ ಮಾಡಬೇಕು.
ಹ್ಞೂ
ಪಾದ ಪೂಜೆ ಮಾಡಿ ದೇವರ ಕೈಯಿಂದ ಅನುಗ್ರಹ ತೆಕ್ಕೊಳ್ಬೇಕು. ದೀರ್ಘ ಸುಮಂಗಲಿಯಾಗಿ ಬಾಳುವಂತೆ ನನಗೆ ವರ ಕೊಡಬೇಕು ಅಂತ ಹೇಳಿ ನಾವು ಗಂಡನ ಪೂಜೆ ಮಾಡಬೇಕಲ್ಲಿ.
ಹ್ಞೂ
ಗಂಡನ ಪಾದ ಪೂಜೆ ಮಾಡಬೇಕು ಫಸ್ಟಿಗೆ, ಮೊದಲಿಗೆ ಗಂಡನ ಪಾದ ಪೂಜೆ ಮಾಡಿ ಅದರ ಪ್ರಸಾದವನ್ನು ಸ್ವೀಕರಿಸಿ ಆಮೇಲೆ ಗಂಡನ ಬಲದ ತೊಡೆಯ ಮೇಲೆ ಕೂತು ಕೂದಲನ್ನು ಕಟ್ಟು ಮಾಡುವುದು.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಕೂದಲನ್ನು ಕಟ್ಟು ಮಾಡಿ ಆದ ಮೇಲೆ ಅವರು ನಮಗೆ ಅದರಲ್ಲಿ ಎಲ್ಲ ಪಾಪ ವಿಮೋಚನೆ ಆಯ್ತು ಅಂತೇಳಿ ಹೂವು, ಅಕ್ಷತೆ, ಈ ಕೂದಲು ಒಟ್ಟು ಹಾಕಿ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು ಸೆರಗಿನಲ್ಲಿ ಕಟ್ಟಿ ಆಮೇಲೆ ಅದನ್ನು ತೆಕ್ಕೊಂಡು ಅಲ್ಲಿ ತ್ರಿವೇಣಿ ಸಂಗಮಕ್ಕೆ ಹೋಗಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ತ್ರಿವೇಣಿ ಸಂಗಮಕ್ಕೆ ಹೋಗಿ ಅದನ್ನು ಮೊದಲಿಗೆ ನೀರಿನಲ್ಲಿ ಬಿಟ್ಟು ಆಮೇಲೆ ನಾವು ಸ್ನಾನ ಮಾಡಿ ಬರುವುದು.
ಹ್ಞೂ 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 ಹ್ಞೂ
ಅಲ್ಲಿಗೆ ನಮ್ಮ ಪಾಪ ವಿಮೋಚನೆ ಎಲ್ಲ ಪರಿಹಾರ ಆಗ್ತದೆ ಅಂತ ಲೆಕ್ಕ ಅಂತ ಹೇಳಿದ್ದಾರೆ ಅಲ್ಲಿ.
ಹ್ಞೂ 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 ಹೇಗಾಯ್ತು ನಿಮಗೆ ಈ ಎಲ್ಲ ಕ್ರಮ?
ನಮಗೆ ಖುಷಿ ಆಯಿತು ಹೋಗಿ.
ಈ ಕ್ರಮ ಬೇಕು ಅಂತ ಅನ್ನಿಸ್ತದೆ, ಬೇಡ ಅಂತ ಅನ್ನಿಸ್ತದೆ, ಹೇಗೆ?
ಒಳ್ಳೇದು ಅಂತ.
ಅನಿಸ್ತದೆ.
ಒಳ್ಳೆಯದು.
ಯಾಕೆಂದ್ರೆ ನಾವೇನಾದ್ರೂ ಮಾಡಿದಿದ್ರೆ ಹೇಳ್ತಾರೆ, ಸಾಯುವ ಕಾಲಕ್ಕೆ ಯಮ ಹಾಗೆ ಕೇಳ್ತಾನೆ, ಹೀಗೆ ಕೇಳ್ತಾನೆ. ಆಗ ನಾವು ಇಂಥದ್ದೊಂದು ಮಾಡಿದ್ರೆ ನಮ್ಮ ಪಾಪ ವಿಮೋಚನೆ ಅದರಲ್ಲಿ ಆಗ್ತದಲ್ಲ, ಮುಂದೆ ಏನು ತೊಂದರೆ ಬರ್ಲಿಕ್ಕಿಲ್ಲ ಅಂತ ಹೇಳುವ ಒಂದು ಕಲ್ಪನೆ ನಮಗೆ.
ಒಂದು ಮನಸ್ಸಿಗೆ ಸಮಾಧಾನ ಬರ್ತದೆ.
ಮನಸ್ಸಿಗೆ ಸಮಾಧಾನ, ಮನಸ್ಸಿಗೆ ಒಂದು ಖುಷಿ ಕೊಡ್ತದೆ.
ಕೊಡ್ತದೆ.
ಹೋದದ್ದಲ್ಲಿ ನಮಗೆ ತುಂಬ ಖುಷಿಯಾಗಿದೆ ಮಾತ್ರ.
ಹೌದು.
ಹೋಗಿ ನಾವು ಮಾಡಿದ್ದೆಲ್ಲ ಎಲ್ಲ ಕಡೆ ಸಹ ಹಾಗೆ. ಅದು ಪ್ರಯಾಗರಾಜು, ಗಯಾ ಮತ್ತೆ ಕಾಶಿ ಇದೆ.
ಸರಿ, ಸರಿ, ಸರಿ. ಸೊ ಬೇರೆಯವ್ರನ್ನ ನೀವು ಹೋಗಿ ಮಾಡಿ ಅಂತ ಹೇಳ್ತೀರಿ ಈ ಕಾರ್ಯಕ್ರಮ.
ಮಾಡ್ಬೋದು ಅಂತ ಹೇಳುದು. ಹೋದರೆ ಪಾಪ ವಿಮೋಚನೆ ಆಗ್ತದೆ ಅಂತ ಹೇಳ್ತಾರೆ ಅಲ್ಲಿ ಸಹ ಪುರೋಹಿತರೆಲ್ಲ. ನಮಗೆ ಗೊತ್ತಿಲ್ಲ ಅದು ಹೇಗೆ ಅಂತ.
ಸರಿ, ಸರಿ.
ಆದೀತು ಅಂತ ನನ್ನ ಭಾವನೆ. ಈಗ ಇದರಲ್ಲಿ ಈಗ ಶ್ರಾದ್ದ ಮಾಡುವವರು ಹೇಳ್ತಾರಲ್ಲ, ಪಿಂಡ ಪ್ರದಾನ.
ಬಹುಶಃ ಇದು ಹೆಂಗಸರಿಗೆ ಮಾತ್ರ ಇರೋ ಒಂದು ಕಾರ್ಯಕ್ರಮ ಇದು.
ವೇಣಿದಾನ ಅಂತ ಹೇಳಿದ್ರೆ ಹೆಂಗಸರಿಗೆ ಮಾತ್ರ ಇದು.
ಮಾತ್ರ ಇರೋದು. ಬೇರೆ ಎಲ್ಲೂ ಇಲ್ಲ, ಒಂದು ವಿಶೇಷವಾದ ಕಾರ್ಯಕ್ರಮ.
ವಿಶೇಷವಾದ ಕಾರ್ಯಕ್ರಮ ಅಲ್ಲಿ ಪ್ರಯಾಗ್ರಾಜಿನಲ್ಲಿ.
ಧನ್ಯವಾದ.
ಹಾಗೆ.